ಆಶಾ ಕಾರ್ಯಕರ್ತರಿಗೆ ನಿವೃತ್ತಿ ವೇತನ 5 ಲಕ್ಷ ನೀಡಲೇಬೇಕು, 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 ನೀಡಲೇಬೇಕು. ಆಶಾ ಕಾರ್ಯಕರ್ತರೇ ಒಂದಾಗಿ, ಆಶಾ ಕಾರ್ಯಕರ್ತರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. 7 ತಿಂಗಳಾದರೂ
ಸರ್, ನಾವು ಆಶಾ ಕಾರ್ಯಕರ್ತೆಯರು. ನಾವೇನು 16 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಬರ್ತಾ ಇರೋದು ಫಿಕ್ಸ್ ಸ್ಯಾಲ್ರಿ ಅಂತ 5,000 ಅಷ್ಟೇ. ಹಿಂದೆ ನಾವು ಜನವರಿಲಿ 4 ದಿನ ಸ್ಟ್ರೈಕ್ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ಏಪ್ರಿಲಿಂದ 10,000 ಗ್ಯಾರಂಟಿ ಎಲ್ಲ ಆಶಾ ಕಾರ್ಯಕರ್ತೆಯರಿಗೂ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಏಪ್ರಿಲಿಂದ ಕೊಡ್ತೀವಿ ಅಂತ ಹೇಳಿದರು. ಇವಾಗ ಆಲೆ 5 ತಿಂಗಳಾದ್ರೂ ಸಮೇತ ನಮಗೆ ಯಾವುದೇ ಒಂದು ಆರ್ಡ್ರ್ ಕಾಪಿನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೊಡೋದಾಗಲಿ, ಒಂದು ಭರವಸೆನೇ ಆಗಲಿ ನೀಡಿಲ್ಲ. ಸೊ ಹಂಗಾಗಿ ನಾವು ಎಲ್ಲ ಜಿಲ್ಲೆಯಾದ್ಯಂತ ಪ್ರತಿ ಜಿಲ್ಲೆಗಳನ್ನು, 31 ಜಿಲ್ಲೆ ಏನಿದೆ, ಎಲ್ಲ ಜಿಲ್ಲೆಗಳನ್ನು ಒಂದು ಏಕಕಾಲಕ್ಕೆ 3 ದಿನ, ಇವತ್ತು, ನಾಳೆ, ನಾಡಿದ್ದು ಅಹೋರಾತ್ರಿ ಧರಣಿನ ಹಮ್ಮಿಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಈ ಈ ನಾವು ಜಿಲ್ಲೆಯಲ್ಲಿ ಮಾಡಿದ್ರು ನಮಗೆ ಬೇಡಿಕೆ ಈಡೇರಿಸಲಿಲ್ಲ ಅಂತಂದರೆ, ನಾನು ನೆಕ್ಸ್ಟ್ ಸ್ಟೆಪ್ಪು ಏನು ಜನವರಿಲಿ ಮಾಡಿದ್ವೋ, 4 ದಿನ ಮಾಡಿದ್ವೋ, ನಾವು 15 ದಿವಸ ಆಗಲಿ, 20 ದಿವಸ ಆಗಲಿ, ನಾವು ಮತ್ತೆ ಫ್ರೀಡಮ್ ಪಾರ್ಕಿಗೆ ಹೋಗಿ, ಎಲ್ಲ ಆಶಾ ಕಾರ್ಯಕರ್ತರು ಹೋಗಿ ಅಲ್ಲಿ ಧರಣಿ ಮಾಡೋಕ್ಕೆ ನಾವು ಮುಂದಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಸರ್. ನಮಗೆ ಆಶಾ ಕಾರ್ಯಕರ್ತೆಯರಿಗೆ ಇವಾಗ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಆಶಾಗೆ ಮುಂಚೆ ಇದ್ದಿದ್ದು 1,000 ಪಾಪ್ಯುಲೇಷನ್, ಬಟ್ ಆದರೆ ಈಗ ಒಂದು ಆಶಾ ಕಾರ್ಯಕರ್ತರಿಗೆ 2,000 ಪಾಪ್ಯುಲೇಷನ್ವರೆಗೂ ಬೈಫರ್ಕೇಷನ್ ಮಾಡಿದ್ದಾರೆ. ಮುಂಚೆ 1,000ಕ್ಕೆ ಇದ್ದಿದ್ದು ಇವಾಗ 2,000ಕ್ಕೆ ಮಾಡಿದ್ದಾರೆ. ಮತ್ತು ಎಲ್ಲ ಆಶಾಗಳನ್ನ, ಯಾವ ಕಡಿಮೆ ಜನಸಂಖ್ಯೆ ಇದ್ದ ಅಂಥ ಆಶಾಗಳನ್ನ ತೆಗಿತಾ ಇದ್ದಾರೆ. ಮತ್ತು ನಮಗೆ ಏನು ಇನ್ಸೆಂಟಿವು ಬರ್ತಿರೋದು, ಅದು ಕರೆಕ್ಟ್ ಟೈಮಿಗೆ ಬರ್ತಾ ಇಲ್ಲ. ಕರೆಕ್ಟ್ ಟೈಮಿಗೆ ಈಗ 3 ತಿಂಗಳಿಂದ ಹಾಕಿಲ್ಲ. ಇವಾಗ 2 ತಿಂಗಳದು ಇವತ್ತು ಹಾಕಿದ್ದಾರೆ. ಸೊ ಹಿಂಗಾಗಿ ನಮಗೆ ಬರೋ 7,000ದಲ್ಲಿ ಮನೆ ನಡ್ಸೋಕೆ ಆಗೋದಿಲ್ಲ. ತುಂಬ ಕೆಳಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ 7,000ಕ್ಕೆ ಯಾವುದೇ ರೀತಿ ಒಂದು ಒಂದು ಮಕ್ಕಳು ಎಜುಕೇಷನ್ ಆಗಿರ್ಬೋದು.
ಜನಸಂಖ್ಯೆ ಜಾಸ್ತಿ ಮಾಡಿದರೆ ಇನ್ಸೆಂಟಿವ್ ಜಾಸ್ತಿ ಮಾಡಿದ್ದಾರೆ?
ಇಲ್ಲ, ಜನಸಂಖ್ಯೆ ಮಾತ್ರ ಜಾಸ್ತಿ ಮಾಡಿದ್ದಾರೆ, ಇನ್ಸೆಂಟಿವ್ ಜಾಸ್ತಿ ಮಾಡಿಲ್ಲ ಸರ್.
ಸೊ ತಮ್ಮ ಬೇಡಿಕೆ ಬಂದು ಬರೀ ಸ್ಯಾಲ್ರಿ ಒಂದೇನಾ ಅಥವಾ ಬೇರೆ ಏನೋ ಬೇಡಿಕೆಗಳಿದೆ?
ನಮಗೆ ಇಡಿಗಂಟು ಅಂದರೆ 60 ವರ್ಷ ಆಗಿರೋ ಅಂತ ನಿವೃತ್ತಿ ಹೊಂದಿದವ್ರಿಗೆ ನಮಗೆ ಏನು ಬೇರೆ ಇದರಲ್ಲಿ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ ಅಂತದ ನಮಗೆ ಇಡಿಗಂಟು ಕೊಡಬೇಕು. 5 ಲಕ್ಷ ನಾವು ಇಡಿಗಂಟು ಜನವರಿಲಿ ಕೇಳಿದ್ದು. ನಿವೃತ್ತಿಯಾದ ಆಶಾ ಕಾರ್ಯಕರ್ತರಿಗೆ 5 ಲಕ್ಷ ಇಡಿಗಂಟು ಕೊಡಬೇಕು ಅಂತ ಕೇಳ್ಕೊಂಡಿದ್ದು. ಮತ್ತು ಕಾರ್ಮಿಕರು ಅಂತ ಪರಿಗಣಿಸಿ, ನಮ್ಮ ಆಶಾ ಕಾರ್ಯಕರ್ತರು ತಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೀವಿ, ಕಾರ್ಮಿಕರು ಅಂತ ಪರಿಗಣಿಸಿ ಅಂತ ನಾವು ಬೇಡಿಕೆ ಇಟ್ಟಿದ್ದೀವಿ. ಮತ್ತು ಈಗ ಆಶಾ ಸುಗಮಗಾರರನ್ನು ತೆಗೆದಿದ್ದಾರೆ. ಅವ್ರನ್ನೂ ತಗೋಬೇಕು ಅಂತ ಹೇಳ್ಬಿಟ್ಟು, ಅವರು 10 ವರ್ಷದಿಂದ ನಾವು ಕೆಲಸ ಮಾಡ್ತಿದ್ದೀವಿ. ಆಶಾ ಸುಗಮಗಾರರಾಗಿರ್ಬೋದು, ಆಶಾ ಕಾರ್ಯಕರ್ತರು 16 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ತಗೋಬೇಕು, ಯಾರನ್ನೂ ಕೈ ಬಿಡಬಾರ್ದು. ಮತ್ತು ಇವಾಗ ಏನು ಕಡಿಮೆ ಜನಸಂಖ್ಯೆ ಬಂದು ಆಶಾಗಳನ್ನ ತೆಗಿತಾ ಇದ್ದಾರೆ, ಯಾರನ್ನೂ ತೆಗಿಬಾರ್ದು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಈಗ ನೀವು 3 ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಅಕಸ್ಮಾತ್ ನಿಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ಮುಂದಿನ
ಮುಂದಕ್ಕೆ ನಾವು ಮಾಮೂಲಿ ಇದೆ ಫ್ರೀಡಂ ಪಾರ್ಕಿಗೆ ಹೋಗಿ ಅಲ್ಲಿ 15 ದಿನ ಆಗ್ಬೋದು, ಒಂದ್ ತಿಂಗಳಾಗ್ಬೋದು, ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಸ್ಟ್ರೈಕ್ ಮಾಡ್ತೀವಿ.
ಈಗ ಮೊನ್ನೆ ಕೂಡ ನೀವು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಿದ್ರಿ.
ಮಾಡಿದೀವಿ ಸರ್.
ಆವಾಗ ಏನಂತ ನಿಮ್ಗೆ ಆಶ್ವಾಸನೆ?
ಅದು ಯಾವುದೇ ರೀತಿ ಆಗ್ಲಿ ನಮ್ಗೆ ಆಶ್ವಾಸನೆ ಕೊಟ್ಟಿಲ್ಲ ಸರ್. ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಆಶ್ವಾಸನೆ ಕೊಟ್ಟಿಲ್ಲ. ಒಂಥರ ಕೀಳಾಗಿ, ಆಶಾಗಳಂದ್ರೆ ಕೀಳಾಗಿ ನೋಡ್ತಾ ಇದ್ದಾರೆ ಸರ್.
ಈಗ ಅಧಿಕಾರಿಗಳು ಯಾರು ನಿಮ್ಮನ್ನು
ಮಾತಾಡ್ಬಿಡು ಒಂದು ನಿಮಿಷ.
ಯಾರು ಬಂದಿಲ್ಲ ಸರ್. ಇನ್ನು ಇವಾಗ ಸ್ಟಾರ್ಟ್ ಮಾಡಿದೀವಿ, ಯಾರು ಬಂದಿಲ್ಲ ಸರ್ ಅಧಿಕಾರಿಗಳು. ನಾವು ಈ 3 ದಿನ ಏನಾಯ್ತು ಧರಣಿನ ಮಾಡ್ತೀವಿ, ಮುಂದುವರಿಸ್ತೀವಿ ಸರ್. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ದು ಡಿಸ್ಟಿಕ್ ಅಲ್ಲಿ ಇರೋದು 2000 ಆಶಾ ಕಾರ್ಯಕರ್ತೆಯರು. 2000 ಆಶಾ ಕಾರ್ಯಕರ್ತೆಯರು ಬಂದು ಅಹೋರಾತ್ರಿ ಧರಣಿನ ಮಾಡ್ತೀವಿ ಸರ್.
ಇಡೀ ಜಿಲ್ಲಾದ್ಯಂತ ಎಷ್ಟು ಜನ ಆಶಾ ಕಾರ್ಯಕರ್ತರಿದ್ದೀರಿ?
42,000 ಆಶಾ ಕಾರ್ಯಕರ್ತೆಯರಿದ್ದಾರೆ ಸರ್.
ತುಮಕೂರು ಜಿಲ್ಲೆಯಲ್ಲಿ?
ಸಾರಿ, ಇದರಲ್ಲಿ.
ಈಗ ತುಮಕೂರು ಜಿಲ್ಲೆಯವರೆಲ್ಲ ಪ್ರತಿಭಟನೆ.
ಡಿಸ್ಟಿಕ್ ಅಲ್ಲಿ 2000 ಜನ.
2000 ಜನ.
ನಿಮ್ಮ ಹೆಸರು?
ರೇಖಾ, ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿ ಸರ್.